ಕಾಂಗ್ರೆಸ್ ಸರ್ಕಾರ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡೋದು ಬಿಟ್ಟರೆ ಯಾವತ್ತೂ ನ್ಯಾಯ ಕೊಟ್ಟಿಲ್ಲ. ಮೀಸಲಾತಿ ಹೆಚ್ಚಳ ಮಾಡುವಂಥ ವಿಚಾರದಲ್ಲಿ ಮೂವತ್ತು ವರ್ಷ ಬೇಡಿಕೆ ಇದ್ರೂ ಕೂಡ ಮಾಡಲಿಲ್ಲ. ನಮ್ಮ ಸರ್ಕಾರ ಇದ್ದಾಗ ನಾವು ಮೀಸಲಾತಿನ ಹೆಚ್ಚು ಮಾಡಿ ನ್ಯಾಯವನ್ನು ಕೊಟ್ವಿ. ಅದು ಒಂದು ಭಾಗ. ಆದರೆ S C P T S P ಹಣ ಕಾಂಗ್ರೆಸ್ ಅಧಿಕಾರದಾಗಿದ್ದಾಗ ಯಾವುದೂ ಕೂಡ ಪೂರ್ಣ ಖರ್ಚಾಗಿರಲಿಲ್ಲ, ಡೈವರ್ಟ್ ಮಾಡಿದ್ರು. ಕಳೆದ ವರ್ಷ ಅವರು ಗ್ಯಾರಂಟಿಗಳಿಗೆ S C P T S P ಹಣ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ಖರ್ಚು ಮಾ ಡೈವರ್ಟ್ ಮಾಡಿದ್ದಾರೆ. S C P T S P S C S T ಹಣ ಈ ವರ್ಷ ಹದಿನಾಲ್ಕು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಡೈವರ್ಟ್ ಆಗ್ತಾ ಇದೆ. ಹದಿನಾಲ್ಕು ಸಾವಿರ ಕೋಟಿ ನೀವು ಡೈವರ್ಟ್ ಮಾಡಿ ಎಸ್ ಸಿ ಎಸ್ ಟಿ ಉದ್ಧಾರ ಮಾಡ್ತೀವಿ ಅಂದ್ರೆ ಹೆಂಗೆ ಸಾಧ್ಯ ಸ್ವಾಮಿ? ಮತ್ತೆ ಈಗ ಕೊಟ್ಟಿದ್ರಲ್ಲೂ ಕೂಡ ಮತ್ತೆ ಲೂಟ್ ಮಾಡ್ತಾರೆ. ಆದ್ರಿಂದ ನನಗನ್ನಿಸ್ತಾ ಇದೆ, ಎಸ್ ಸಿ ಎಸ್ ಟಿ ಜನಾಂಗ ಜಾಗೃತ ಆಗಬೇಕು. ನಮ್ಮ ಬಿ ಜೆ ಪಿ ಪಕ್ಷ ತೀರ್ಮಾನ ಮಾಡಿದ್ದೇವೆ. ಅವರು ರಾಜೀನಾಮೆಯನ್ನು ಪಡೀಲಿಲ್ಲ ಅಂತಂದರೆ ನಾವು ಉಗ್ರವಾದ ಹೋರಾಟವನ್ನು ಬೀದಿಗಿಳಿದು ಮಾಡುವಂಥ ತೀರ್ಮಾನವನ್ನು ನಮ್ಮ ರಾಜ್ಯದ ಎಲ್ಲ ಪ್ರಮುಖರು, ಅಧ್ಯಕ್ಷರು ಸೇರಿ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ಆ ದಿಕ್ಕಿನಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತೇವೆ. ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟವನ್ನು ನಾವು
ಸರ್, ಪ್ರಜ್ವಲ್ ರೇವಣ್ಣ ಅವರ ವಿಚಾರ ಇವತ್ತು ಹಾಸನದಲ್ಲಿ ದೊಡ್ಡ ಮಟ್ಟದಲ್ಲಿ ಸಾಮೂಹಿಕ ಶಿಕ್ಷೆ ಯಾವ ರೀತಿ ಆಗ್ಬೋದು? ಅವ್ರು ನಿಜವಾಗ್ಲೂ ವಾಪಸ್ ಬರ್ತಾರ?
ನೋಡಿ, ಇದು ಕಾನೂನಾತ್ಮಕ ವಿಚಾರ. ಯಾರಾದರೂ ಈಗಾಗಲೇ ಕೇಸ್ ಆಗಿದೆ, ಎಸ್ ಐ ಟಿ ತನಿಖೆ ಆಗಬೇಕು, ಅವ್ರು ಇನ್ನೂ ಬಂದಿಲ್ಲ. ಪ್ರಾಥಮಿಕ ತನಿಖೆ ಆದ ಮೇಲೆ ಅವ್ರ ಮೇಲೆಲ್ಲ ಆಪಾದನೆಗಳೇನಿದೆ ಅವೆಲ್ಲ ಸಾಕ್ಷಿ ಆಧಾರದ ಮೇಲೆ ಬಹಳ ಶಿಸ್ತಿನಿಂದ ತನಿಖೆ ಆಗಬೇಕು. ಯಾರು ತಪ್ಪಿಸ್ತಾರೆ ಯಾರನ್ನೂ ಕೂಡ ಕ್ಷಮ ಮಾಡಬಾರ್ದು, ಎಷ್ಟೇ ದೊಡ್ಡವರಿದ್ರು ಕ್ಷಮ ಮಾಡಬಾರ್ದು. ನ್ಯಾಯಾಂಗದ ವಿಚಾರ, ಯಾವ ಶಿಕ್ಷೆ ಕೊಡಬೇಕು, ಏನು ಕೊಡಬೇಕು ಅನ್ನುವಂಥ ಸದ್ಯದ ಕಾನೂನು ಇದೆ. ಆ ಕಾನೂನು ಪ್ರಕಾರ ನ್ಯಾಯಾಂಗ ಶಿಕ್ಷೆ ಕೊಡ್ತದೆ. ಅದನ್ನ ನಾವು ವ್ಯಾಖ್ಯಾನ ಮಾಡೋದು ತಪ್ಪಾಗ್ತದೆ.
ಪೆನ್ ಡ್ರೈವ್ ಹಂಚಿದವರ ವಿಚಾರ ಏನು?
ಸರ್, ಈಗ ರಾಜ್ಯದಲ್ಲಿ ಬಹಳ ಸರ್ ರಾಜ್ಯದಲ್ಲಿ
ಎರಡೂ ಅಷ್ಟೇ, ಎರಡಕ್ಕೂ ಕಾನೂನಿದೆ. ಶೋಷಣೆ ಮಾಡಿದಕ್ಕೂ ಕಾನೂನಿದೆ ಮತ್ತು ಈ ಥರದ ಪ್ರಚಾರವನ್ನ ಮಾಡೋದಕ್ಕೂ ಏನು ಇಂಥ ಅಶ್ಲೀಲವಾಗಿರುವಂಥ ಪ್ರಚಾರ ಏನಿದೆ ಇದನ್ನು ಪ್ರಚಾರ ಮಾಡೋದಕ್ಕೂ ಪ್ರತ್ಯೇಕವಾದಂಥ ಕಾನೂನು ಇದೆ. ಆ ಕಾನೂನು ಶಿಕ್ಷೆ ಆಗುತ್ತೆ.
ಸರ್, ಈಗ ರಾಜ್ಯದಲ್ಲಿ ಇತ್ತೀಚೆಗೆ ಮಹಿಳೆಯರ ಮೇಲೆ ಸಾಕಷ್ಟು ಪ್ರಮಾಣದಲ್ಲಿ ಕೊಲೆಗಳಾಗ್ತಿದೆ. ಹುಬ್ಬಳ್ಳಿಯಲ್ಲಿ ಆಯ್ತು, ಬೇರೆ ಬೇರೆ ಕಡೆ ಆಗ್ತಾ ಇದೆ. ಇಲ್ಲ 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 ಒಂದ್ ಕಡೆ ನೋಡ್ತಾ ಇದ್ರೆ ಲವ್ ಜಿಹಾದ್ ಕೇಸುಗಳು ಕೂಡ ಈ ಸರ್ಕಾರ ಬಂದ ಮೇಲೆ ಹೆಚ್ಚಾಗಿದೆ ಅಂತಕ್ಕಂಥ ಅಂಕಿಅಂಶಗಳೇ ಹೊರಬಿದ್ದಿದೆ ಸರ್. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಆಗಿದೆ ಅಂತ.
ಖಂಡಿತವಾಗೂ ಫೇಲ್ಯೂರ್ ಆಗಿದ್ದಾರೆ. ನಾವು ಎಷ್ಟು ಸತಿ ಹೇಳ್ಬೇಕು, ಹೆಣ್ಮಕ್ಳು ಸುರಕ್ಷಿತವಾಗಿಲ್ಲ. ನಮ್ಮ ಮಕ್ಕಳನ್ನ ನಾವು ಸ್ಕೂಲ್ ಕಾಲೇಜಿಗೆ ಕಳಿಸಿದ್ರೆ ವಾಪಸ್ ಸುರಕ್ಷಿತ ಬರ್ತಾರನ್ನುವಂಥ ಒಂದು ನಂಬಿಕೆ ಪಾಲಕರಲ್ಲಿಲ್ಲ. ಶಾಲೆ ಕಾಲೇಜಿನಲ್ಲಿ ಯಾವುದೇ ರೀತಿಯ ಸುರಕ್ಷತೆ ಇಲ್ಲ. ಅಷ್ಟೇ ಅಲ್ಲ, ಸಾಮಾನ್ಯ ಜನರ ಇವತ್ತು ಬದುಕು ಕೂಡ ಕಷ್ಟ ಆಗಿದೆ. ಮಾಸ್ ಮರ್ಡರ್ಗಳಾಗ್ತಾ ಇದೆ. ನಾಲ್ಕು ಜನ ಒಂದೇ ಕುಟುಂಬದಲ್ಲಿ ನಾಲ್ಕು ಜನ ಮರ್ಡರು, ಮೂರು ಜನ ಮರ್ಡರು, ಈ ಥರ ಹಿಂದಿಂದಂತೂ ಕೂಡ ಕೇಳಿರಲಿಲ್ಲ. ಯಾಕೆ ಹಿಂಗೆ ಆಗ್ತಾ ಇದೆ ಅಂತಂದರೆ, ಸಮಾಜಘಾತಕ ಶಕ್ತಿಗಳು ಇವತ್ತು ಯಾವುದೇ ಭಯ ಇಲ್ಲದೆ ನಿರ್ಭಯವಾಗಿ ಇವತ್ತು ಎಲ್ಲ ಕಡೆ ಓಪನ್ ಆಗಿ ಓಡಾಡ್ತಾ ಇದ್ದಾರೆ. ಪೊಲೀಸ್ ಸ್ಟೇಷನ್ನಲ್ಲಿ ಅವ್ರು ರಾಜ ಮರ್ಯಾದೆ ಸಿಗ್ತಾ ಇದೆ. ಪೊಲೀಸ್ ಸ್ಟೇಷನ್ ರಾಜ ಮರ್ಯಾದೆ ಸಿಗ್ತಾ ಇದೆ. ಸೆಟಲ್ಮೆಂಟ್ ಕೇಂದ್ರ ಆಗಿದೆ. ಹೈಕೋರ್ಟ್ ಜಡ್ಜ್ ಹೇಳಿದ್ದಾರೆ, ಪೊಲೀಸ್ ಸ್ಟೇಷನ್ ಸೆಟಲ್ಮೆಂಟ್ ಕೇಂದ್ರ ಆಗ್ತಾ ಇದೆ, ಆಗಬಾರ್ದು ಅಂತ ಹೈಕೋರ್ಟ್ ಜಡ್ಜ್ ಅಬ್ಸರ್ವೇಷನ್ ಇದೆ. ಇಷ್ಟೆಲ್ಲ ಆದರೂ ಕೂಡ ಏನೂ ಆಗಿಲ್ಲ ಅನ್ನುವಂಥ ರೀತಿಯಲ್ಲಿ ಇವ್ರು ವರ್ತಿಸ್ತಾರೆ. ಸರ್ಕಾರ ಇವತ್ತು ಎಲ್ಲಿವರೆಗೂ ಈ ಸಮಾಜಘಾತಕ ಶಕ್ತಿಗಳನ್ನ ನಿಯಂತ್ರಣ ಮಾಡೋದಿಲ್ವೋ, ಎಲ್ಲ ಕಡೆ ಯಾರ್ಯಾರು ಗುಂಡಾಗಿರಿ ಇದ್ದಾರೆ, ಎಲ್ಲ ಇದ್ದಾರೆ, ಅವ್ರನ್ನ ಬಂಧನ ಮಾಡಿ ಒಳಗೆ ಹಾಕೋದಿಲ್ವೋ ಮತ್ತು ಪರೇಡ್ ಮಾಡಿಸೋದಿಲ್ವೋ, ಎಲ್ಲಿವರೆಗೂ ಒಂದು ಭಯ, ತಪ್ಪಿತಸ್ಥರಿಗೆ ಭಯ ಹುಟ್ಟೋದಿಲ್ವೋ ಸಮಾಜದಲ್ಲಿ, ಈ ಥರ ಘಟನೆಗಳು ಪ್ರೋತ್ಸಾಹ ಕೊಡ್ತವೆ. ಆದ್ರಿಂದ ಏನು ಇಲಾಖೆಯಲ್ಲಿ ಸಡ್ಲಿದೆ, ಭ್ರಷ್ಟಾಚಾರ ಇದೆ ಮತ್ತು ಅಧಿಕಾರಿಗಳು ಸಂಪೂರ್ಣವಾಗಿ ಯಾರು ಹಿಡಿತದಲ್ಲಿಲ್ಲ ಮತ್ತು ಸಾರ್ವಜನಿಕರು ಕೂಡ ಪೊಲೀಸರ ಗೌರವ ಕೊಡೋ ಪರಿಸ್ಥಿತಿಯಲ್ಲಿಲ್ಲ ಮತ್ತು ತುಷ್ಟೀಕರಣದ ರಾಜಕಾರಣ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಚನ್ನಗಿರಿಯ ಪ್ರಕರಣ ಇರ್ಬೋದು, ಬೆಂಗಳೂರಿನಲ್ಲಿ ಹಲವಾರು ಪ್ರಕರಣಗಳಿರ್ಬೋದು, ನಿನ್ನೆ ಬೀದರ್ನಲ್ಲಿ ಆದಂಥ ಒಂದು ಸಣ್ಣ ವಿಚಾರದಲ್ಲಿ ದೊಡ್ಡ ಘಟನೆ ಆಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಒಂದು ಏನು ಒಂದು ವಾತಾವರಣ ಇದೆ, ಎಕೋಸಿಸ್ಟಮ್ ಇದೆ, ಭಯನೇ ಇಲ್ಲ. ತಪ್ಪು ಮಾಡಿದ್ರು ಕೂಡ ನಮ್ಮ ರಕ್ಷಣೆ ಮಾಡೋರ್ ಮೇಲಿದ್ದಾರೆ ಅನ್ನುವಂಥ ವಾತಾವರಣ ಇರೋದ್ರಿಂದ ಈ ತರ ಆಗ್ತಾ ಇದೆ. ಇದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ ಹೊಣೆ, ಅವ್ರು ನಿಯಂತ್ರಣ ಮಾಡುವಂಥದ್ದು ಬಹಳ ಅವಶ್ಯಕತೆ.
ಸರಿ, ನೀವು ತಾವು ಬೆಂಗಳೂರಲ್ಲಿ ಕೂಡ
ಈ ತರ ಈ ತರ ಕಾನೂನು ಸುವ್ಯವಸ್ಥೆ ಹದಗೆಟ್ಕೊಂಡು ಹೋದ್ರೆ ಈ ರಾಜ್ಯಕ್ಕೆ ಬರುವಂತ ಇನ್ವೆಸ್ಟ್ಮೆಂಟ್ ಆಗ್ಲಿ, ರಾಜ್ಯಕ್ಕೆ ಆಗುವಂತ ಅಭಿವೃದ್ಧಿ ಆಗ್ಲಿ, ಯಾರು ಕೂಡ ಮುಂದೆ ಬರೋದಿಲ್ಲ, ಅಭಿವೃದ್ಧಿ ಕೂಡ ಆಗೋದಿಲ್ಲ.
ಸರ್, ನೀವು ಬೆಂಗಳೂರಲ್ಲಿ ಸರ್ ಇತ್ತೀಚೆಗೆ ನೋಡ್ತಾ ಇದ್ದೀರಿ, ತಾವು ಗಮನಿಸಿರ್ತೀರಿ ಒಂದು.
ಹೇಳಿಕೆ ಇವತ್ತು ಸರ್ಕಾರ ಮಾಡೋದಕ್ಕೆ ಎಷ್ಟು ಎಂ ಪಿಗಳು ಬೇಕು, ನಾವೆಷ್ಟು ಕಂಟೆಸ್ಟ್ ಮಾಡಿದ್ದೀವಿ, ಏನು ಯಾವುದೇ ಪರಿವು ಇಲ್ಲದೆ ಈ ಥರ ಮತಗಳಿಗಾಗಿ ಇಡೀ ಅರ್ಥ ವ್ಯವಸ್ಥೆನ ಹಾಳು ಮಾಡುವಂಥ ಮತ್ತು ಸಮಾಜ ಸಮಾಜದಲ್ಲಿ ದುಡಿಮೆಗೆ ಬೆಲೆ ಇಲ್ಲದಂಥ ಇರುವಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ತಿರುವಂಥದ್ದು ನಿಜವಾಗ್ಲೂ ಕೂಡ ಒಂದು ಜವಾಬ್ದಾರಿಯಾದಂಥ ಪಕ್ಷ ಆಗಲಿ ರಾಜಕಾರಣಿಗಳು ಮಾಡಲ್ಲ. ಅದರ ಪರಿಣಾಮವಾಗಿ ಇವತ್ತು ಹೆಣ್ಣು ಮಕ್ಕಳು ಆಸೆಗೆ ಬಿದ್ದು ದೊಡ್ಡ ಪ್ರಮಾಣದಲ್ಲಿ ಕ್ಯೂ ಹಾಕಿ ದೊಡ್ಡ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಇದಕ್ಕೆ ನೇರವಾಗಿ ಅವರೇ ಕಾರಣ. ಇಂಥ ಬೇಜವಾಬ್ದಾರಿಯ ತೀರ್ಮಾನಗಳಿಂದ ಎಲ್ಲ ಆಗಿರೋದು.
ಸರ್.